ಕರ್ನಾಟಕ ರಕ್ಷಣಾ ವೇದಿಕೆಗೆ.
ಕರ್ನಾಟಕದ ಶಿಕ್ಷಣದಲ್ಲಿ ದ್ವಿಭಾಷಾ ನೀತಿ ಜಾರಿಯಾದರೆ ಇಲ್ಲದಿದ್ದರೆ.
ದ್ವಿಭಾಷಾ ಸೂತ್ರ ಜಾರಿಗೆ ಒತ್ತಾಯಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಇಪ್ಪತ್ತೈದು ವರ್ಷದಿಂದ ಹೋರಾಟ ಮಾಡಿಕೊಂಡು ಬರ್ತಾ ಇದೆ. ನಮ್ಮ ಕನ್ನಡದ ಮಕ್ಕಳಿಗೆ, ಕನ್ನಡಿಗರಿಗೆ ಅರ್ಥ ಆಗ್ಬೇಕಿದು, ಯಾತಕ್ಕೋಸ್ಕರ ದ್ವಿಭಾಷಾ ಸೂತ್ರ ಜಾರಿಗೆ ಬರಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಇವತ್ತು ಬಲವಂತವಾದಂತ ಹಿಂದಿ ಹೇರಿಕೆಯಿಂದಾಗಿ ಒಂದು ವರ್ಷಕ್ಕೆ ಲಕ್ಷಾಂತರ ಕನ್ನಡದ ಮಕ್ಕಳು ಹಿಂದಿ ಒಂದು ಭಾಷೆಯಲ್ಲಿ ಫೇಲಾದ ಕಾರಣಕ್ಕೆ ಇವತ್ತು ಇವತ್ತು ಲಕ್ಷಾಂತರ ಕನ್ನಡದ ಮಕ್ಕಳ ಭವಿಷ್ಯ ಹಾಳಾಗ್ತಾ ಇದೆ. ಶಿಕ್ಷಣದಲ್ಲಿ ತ್ರಿಭಾಷಾ ಸೂತ್ರವನ್ನ ಜಾರಿಗೆ ತಂದು ಇವತ್ತು ತ್ರಿಭಾಷಾ ಸೂತ್ರವನ್ನ ಏನು ಇವತ್ತು ಜಾರಿಗೆ ತಂದಿರುವಂತ ಕಾರಣಕ್ಕಾಗಿ ಪ್ರತಿ ವರ್ಷ ಹಿಂದಿ ಭಾಷೆಯಲ್ಲಿ ಪರೀಕ್ಷೆ ಬರೀಲಿಕ್ಕೆ ಆಗದ ಕನ್ನಡದ ಮಕ್ಕಳು ಲಕ್ಷಾಂತರ ಮಕ್ಕಳು ಇವತ್ತು ಫೇಲ್ ಆಗ್ತಾ ಇದ್ದಾರೆ. ಆ ಕಾರಣಕ್ಕೆ ಹಿಂದಿ ಕಲಿಯೋದ್ರಿಂದ ಏನು ನಮಗೆ ಅನುಕೂಲ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಹಿಂದಿ ರಾಷ್ಟ್ರ ಭಾಷೆ ಅಂತ ಹೇಳಿ ರಾಷ್ಟ್ರ ಭಾಷೆ ಅಲ್ಲದ ಹಿಂದಿಯನ್ನ ರಾಷ್ಟ್ರ ಭಾಷೆ ಅಂತ ಸುಳ್ಳು ಹೇಳುವ ಮುಖಾಂತರ ಕನ್ನಡಿಗರ ಮೇಲೆ ಹಿಂದಿಯ ಬಲವಂತವಾದಂತ ಏರಿಕೆಯನ್ನು ಮಾಡುವ ಮುಖಾಂತರ ಕನ್ನಡದ ಮಕ್ಕಳ ಭವಿಷ್ಯವನ್ನ ಹಾಳು ಮಾಡುವಂತ ತ್ರಿಭಾಷಾ ಸೂತ್ರವನ್ನ ಜಾರಿಗೆ ಇಲ್ಲಿವರೆಗೂ ಏನ್ ತಂದಿದ್ರು ಅದನ್ನ ಕೈಬಿಟ್ಟು ದ್ವಿಭಾಷಾ ಸೂತ್ರ ಮೊನ್ನೆ ರಾಜ್ಯ ಸರ್ಕಾರ ಒಂದು ಸಮಿತಿ ನೇಮಕ ಮಾಡ್ತು. ರಾಜ್ಯ ಸಮಿತಿ ನೇಮಕ ಮಾಡಿದಂತ ಸಮಿತಿ ಸರ್ಕಾರಕ್ಕೆ ವರದಿ ಕೊಡ್ತು. ಆ ವರದಿಯಲ್ಲಿ ಆ ಸಮಿತಿ ಹೇಳಿದ್ದೇನು ಅಂದ್ರೆ, ನಮ್ಮ ರಾಜ್ಯದಕ್ಕೆ ತ್ರಿಭಾಷಾ ಸೂತ್ರ ಬೇಡ, ಎರಡೇ ಭಾಷೆ ಸಾಕು, ದ್ವಿಭಾಷಾ ಸೂತ್ರ ಸಾಕು, ಕನ್ನಡ ಇಂಗ್ಲಿಷ್ ಇದ್ರೆ ಸಾಕು, ಹಿಂದಿಯ ಅಗತ್ಯ ನಮ್ಮ ನೆಲದ ಮಕ್ಕಳಿಗೆ ಬೇಡ ಅನ್ನುವ ಮಾತನ್ನ ದ್ವಿಭಾಷಾ ಸೂತ್ರ ಜಾರಿಗೆ ಬರಲಿ, ಅದು ರಾಜ್ಯದ ಮಕ್ಕಳಿಗೆ ಅನುಕೂಲ ಆಗತ್ತೆ ಅಂತ ಹೇಳಿ ಆ ಸಮಿತಿ ವರದಿಯನ್ನ ಕೊಡ್ತು. ಹಾಗಾಗಿ ನಮ್ಮ ನಾಡಿನ ಕನ್ನಡಿಗರಿಗೆ, ಕನ್ನಡದ ಮಕ್ಕಳಿಗೆ ನಾವು ಮನವರಿಕೆ ಮಾಡಿಕೊಡ್ಬೇಕಾಗಿದೆ.
ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಂದು ಹಿಂದಿ ಭಾಷೆ ಪರೀಕ್ಷೆ ಬರ್ಲಿಕ್ಕಾಗದಂತ ನಮ್ಮ ಮಕ್ಕಳು ತೊಂಬತ್ತೇಳು ಸಾವಿರ ಜನ ಫೇಲ್ ಆದ್ರು ಎಸ್ ಎಲ್ ಸಿಯಲ್ಲಿ. ಹಾಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದೇ ಎಸ್ ಎಲ್ ಸಿಯಲ್ಲಿ ಕನ್ನಡದ ಮಕ್ಕಳು ಹಿಂದಿ ಪಾಸಾಗದ ಕಾರಣ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕನ್ನಡದ ಮಕ್ಕಳು ಎಸ್ ಎಲ್ ಸಿಯಲ್ಲಿ ಫೇಲ್ ಆದ್ರು. ಈಗಿರುವಾಗ ಹಿಂದಿಯ ಬಲವಂತವಾದ ಹೇರಿಕೆ, ಹಿಂದಿಯ ಬಲವಂತವಾದಂತ ಹಿಂದಿಯನ್ನ ಶಿಕ್ಷಣದಲ್ಲಿ ತರುವ ಮುಖಾಂತರ ನಮ್ಮ ಮಕ್ಕಳ ಭವಿಷ್ಯ ಹಾಳಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ, ಹಾಳು ಮಾಡಬೇಡಿ ಅನ್ನೋದಕ್ಕೋಸ್ಕರ ರಾಜ್ಯ ಸರ್ಕಾರಕ್ಕೆ ನಾವು ಹೇಳ್ತಾ ಇದೀವಿ, ನಮಗೆ ದ್ವಿಭಾಷಾ ಸೂತ್ರ ಸಾಕು, ತ್ರಿಭಾಷಾ ಸೂತ್ರ ಬೇಡ. ಹಿಂದಿ ಏರಿಕೆಯನ್ನ ನಾವು ಸಹಿಸಲ್ಲ, ಹಿಂದಿ ದಬ್ಬಾಳಿಕೆಯನ್ನ ಸಹಿಸಲ್ಲ ಅನ್ನುವ ಮನವರಿಕೆ ಮಾಡಿಕೊಡ್ಲಿಕ್ಕೋಸ್ಕರ ಕರ್ನಾಟಕ ರಕ್ಷಣಾ ವೇದಿಕೆ ನಿರಂತರವಾಗಿ ಇವತ್ತು ಹೋರಾಟ ಮಾಡಿಕೊಂಡು ಬರ್ತಾ ಇದೆ. ಈಗಲೂ ಸಹ ಇವತ್ತು ನಾವು ಇಲ್ಲಿ ಬೆಳಗ್ಗೆ ಮತ್ತು ರಾತ್ರಿ ನಿರಂತರವಾಗಿ ಅಹೋರಾತ್ರಿ ಧರಣಿಯನ್ನ ಮಾಡ್ತಾ ಇದ್ದೀವಿ. ಈ ಹನ್ನೆರಡು ಗಂಟೆಗೆ ಪ್ರಾರಂಭ ಆದಂತ ಧರಣಿ ನಾಳೆ ಸಂಜೆ ಆರು ಗಂಟೆವರೆಗೂ ಈ ಧರಣಿ ನಡೆಯುತ್ತೆ. ಹಾಗಾಗಿ ಈ ಧರಣಿಯಲ್ಲಿ ಸಮಸ್ತ ಕನ್ನಡಿಗರು ಈ ಹೋರಾಟವನ್ನ ಬೆಂಬಲಿಸಬೇಕು ಅಂತ ಹೇಳಿ ನಾನು ಮನವಿ ಮಾಡ್ಕೋತೀನಿ. ಮುಖ್ಯಮಂತ್ರಿಗಳು, ರಾಜ್ಯ ಸರ್ಕಾರ ನೀವೇ ನೇಮಕ ಮಾಡಿದಂತ ಸಮಿತಿ ಏನು ವರದಿಯನ್ನ ಕೊಟ್ಟಿದೆ, ಆ ವದ ವರದಿಯ ಆಧಾರದ ಮೇಲೆ ದ್ವಿಭಾಷಾ ಸೂತ್ರ ಜಾರಿಗೆ ತರಬೇಕು ಅಂತೇಳಿ ಸರ್ಕಾರವನ್ನ ಒತ್ತಾಯ ಮಾಡ್ತೀವಿ. ಮಾನ್ಯ ಮುಖ್ಯಮಂತ್ರಿಗಳು ನೀವೇ ಹೇಳಿದಾಗಿ ದ್ವಿಭಾಷಾ ಸೂತ್ರದ ಪರವಾಗಿ ನಾನಿದ್ದೀನಿ ಅಂತ ಮಾತನ್ನ ನನ್ನ ಜೊತೆಯಲ್ಲಿ ಮಾತಾಡುವಾಗ ಮುಖ್ಯಮಂತ್ರಿಗಳು ಹೇಳಿದ್ರು. ಹಾಗಾಗಿ ಈಗ ಸಮಿತಿಯು ವರದಿ ದ್ವಿಭಾಷಾ ಸೂತ್ರದ ಪರವಾಗಿ ಕೊಟ್ಟಿದೆ. ಆ ಕಾರಣಕ್ಕಾಗಿ ತಕ್ಷಣ ಸಚಿವ ಸಂಪುಟ ಕರೆದು ದ್ವಿಭಾಷಾ ಸೂತ್ರ ಜಾರಿಗೆ ಬರಬೇಕು. ಆ ಜಾರಿಗೆ ಬರೋವರೆಗೂ ಕರವೇ ಹೋರಾಟ ನಿಲ್ಲಲ್ಲ, ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ಇಡೀ ರಾಜ್ಯದಲ್ಲಿ ಈ ಹೋರಾಟ ಭುಗಿಲೇಳುವ ಮುಂಚೆ ದ್ವಿಭಾಷಾ ಸೂತ್ರ ಜಾರಿಗೆ ಬರಬೇಕು ಅಂತೇಳಿ ರಾಜ್ಯ ಸರ್ಕಾರವನ್ನ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ನಮಗೆ ಕನ್ನಡ ಸಾಕು, ಹಿಂದಿ ಅಗತ್ಯ ಬೇಡ, ಹಿಂದಿಯಿಂದ ಯಾವ ಅನುಕೂಲಗಳಿಲ್ಲ. ಆದ ಕಾರಣ ನಮಗೆ ಕನ್ನಡ, ಇಂಗ್ಲಿಷು ಎರಡು ಭಾಷೆ ಅಗತ್ಯ ನಮ್ಮ ಮಕ್ಕಳಿಗೆ ಸಾಕು. ನೀವು ಮೂರನೇ ಭಾಷೆ ಹಿಂದಿಯ ಏರಿಕೆಯನ್ನ ತಕ್ಷಣ ವಾಪಸ್ ಪಡಿಬೇಕು, ನಿಲ್ಲಿಸ್ಬೇಕು ಅಂತೇಳಿ ರಾಜ್ಯ ಸರ್ಕಾರವನ್ನ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.